ಇವಾಗ ಇಲ್ಲಿ ಲಗೇಜ್.
ಮತ್ತು ಇಲ್ಲಿ ಕಾಣಿಸ್ತೈತಲ್ಲ, ಇದು ಎಕ್ಸ್ಟ್ರಾ ಲೀಕ್ ಆಗಿರೋ ಪೆಟ್ರೋಲ್.
ಗುಂಡ ಗುಂಡ ಹೆಂಗೆ ನೋಡ್ತಾವ ನೋಡಿ ನನ್ನ.
ಅರ್ಧ ಗಂಟೆ ಆಗ್ತಾ ಇತ್ತು ಅಷ್ಟೇ.
ಹಾಂ.
ಬಾಳ ನೋಡ್ತೀನಿ, ಒಂದ್ ಗ್ಯಾಂಗ್ ಫುಲ್ ಬಂದ್ಬಿಟ್ಟೈತೆ. 40ರಿಂದ 50 ಜನ ಇದ್ರು.
ಸಂಜೆ ಅವ್ರ ಜೊತೆ ಜಾಸ್ತಿ ವ್ಲಾಗ್ ಮಾಡಿ ಅಂತ ಹೇಳ್ತಾರೆ. ನಾವಿವಾಗ ನಮ್ಮ ಮೊದಲನೇ ದೇವಸ್ಥಾನಕ್ಕೆ ಅದರ ಮುಂದ್ಗಡೆ ಇದೆ. ಅವ್ರ ಬ್ಯಾಡ್ ಹ್ಯಾಬಿಟ್ ಇನ್ಫ್ಲೂಯೆನ್ಸ್ ಆದರೆ ನಮಗೆ ನಾವು ಕೊಟ್ಟು ಯೂಸ್ ಇರಲ್ಲ ಅಂತ. ಸ್ಪೆಕ್ಸ್ ತೆಗೆದ್ಬಿಟ್ರೆ ಅದೇ, ಸ್ಪೆಕ್ಸ್ ತೆಗೆದ್ಬಿಟ್ರೆ ಅದೇ ಥರ ಎರಡು ಕಣ್ಣು, ಇದೇ ಥರ ಹಲ್ಲು. ಕಿರಣ್ ಮಾಡ್ತಾ ಇದ್ದೀರಾ ನಮ್ಮ ದೊಡ್ಡಪ್ಪಂಗೆ? ಹಾಂ ಹಾಂ, ಒಂದೇ ಒಂದು ನಿಮಿಷ. ಏ ಬಾರ, ಬಿಲ್ ಎಷ್ಟಾಯ್ತು ಗೊತ್ತೇನಾ? ಗೈಸ್, ನೆಕ್ಸ್ಟ್ ಟೈಮ್ ನೀವೇನಾದ್ರು ಸ್ಪ್ರೈಟ್ ತಗೊಂಡಾಗ ಹಿಂಗೇನಾದ್ರು ಟಾಪು ಬಾಟಮಲ್ಲಿ ಊದ್ಕೊಂಡಿದ್ರೆ ತಗೊಳಕ್ಕೆ ಹೋಗ್ಬೇಡಿ ಗೈಸ್. ಗೈಸ್, ಮ್ಯಾಟ್ರ್ ಏನು ಗೊತ್ತಾ? ಆ್ಯಕ್ಚುಲಿ ನಾನು ಲಿಟ್ರಲಿ ಕುಂಟ್ತಾ ಇದ್ದೀನಿ ಇವಾಗ, ಯಾಕಂದರೆ ಕಾಲಲ್ಲಿ.
ಏಯ್ ಬಾರ ಇಲ್ಲಿ, ಇನ್ಮೇಲೆ ನನ್ನ ಠಿಕಾಣಿ ಇಲ್ಲೇ. ಹಾಸಿಗೆ ಟೆಂಟ್ ರೆಡಿ ಆಗ್ಬೇಕು, ಹೋಗೋ.
So guys, welcome to my new vlog. ಕಾಣಿಸ್ತೈತಲ್ಲ baggage, ಇದಿಷ್ಟು ಬ್ಯಾಗೇಜು ನಮ್ಮದೇ. ಇವಾಗ ನಾನು ಜೋಬಲ್ಲಿ ಕೀ ಇರೋದಕ್ಕೆ ಕಾರ್ ನೋಡಿ ಹಿಂಗೆ ಓಪನ್ ಆಗ್ಬಿಡುತ್ತೆ. ಹಾಗೆ ಈ ಕಾರ್ ಬಗ್ಗೆ ಇನ್ನೊಂದು ಚಿಕ್ಕ ಕತೆ ನೆನೆದೈತೆ, ಅದನ್ನ ನೋಡ್ಕೊಂಡು ಬನ್ನಿ.
ಈ ಕಡೆ ನಮ್ಮ ಕಾರ್ಗೆ ಪೆಟ್ರೋಲ್ ಹಾಕ್ಸೋಣ ಅಂತ ಬಂದಿದ್ವಿ. ಆ್ಯಂಡ್ ಬಿಲ್ ಎಷ್ಟಾಗೈತೆ ಗೊತ್ತಾ? 3999.99. ಇದು ಎಲ್ಲ ಎಪಿಕ್ ಸೀನ್ಸ್, ಇವು ವೆರಿ ರೇರ್ ಕೇಸ್. ಮತ್ತು ಇಲ್ಲಿ ಕಾಣಿಸ್ತೈತಲ್ಲ, ಇದು ಎಕ್ಸ್ಟ್ರಾ ಲೀಕ್ ಆಗಿರೋ ಪೆಟ್ರೋಲ್. ಎಕ್ಸ್ಟ್ರಾ ಲೀಕ್ ಆಗಿ ಆ ವ್ಯಾಲ್ಯೂ ಬಂದೈತೆ.
ಇದೊಂದು 20 ರುಪೀಸ್ ಪೆಟ್ರೋಲ್ ಇರಬೇಕು.
ಸ್ವಲ್ಪ ದೂರ ಟ್ರಾವೆಲ್ ಮಾಡ್ತಾ ಇದ್ದೀವಿ ಅಂತ ಏರ್ನ ನಾರ್ಮಲ್ ಏರ್ ಅಲ್ಲ, ಆ ಕಡೆ ಅಲ್ಲಿ ಕಾಣಿಸ್ತಾ ಇರಬೇಕಲ್ಲ, ಅದು ನೈಟ್ರೋಜನ್ ಏರ್, ಅದನ್ನು ಬಳಸ್ತಾ ಇದ್ದೀವಿ ಎಲ್ಲ ವೀಲ್ಸ್ಗೂ. ಈ ಫೋನಲ್ಲಿ ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇದೆ, ಯಾಕಂದರೆ ವ್ಲಾಗ್ ಮಾಡೋ ಫೋನ್ನ ಈ ಕಡೆ ತಂದಿಲ್ಲ. ಎನಿವೇಸ್, ಇದರಲ್ಲಿ ನೈಟ್ರೋಜನ್ ಫಸ್ಟ್ ಟೈಮ್ ಹಾಕ್ಸಿದ್ರೆ 30 ರೂಪಾಯಿ ಆಗುತ್ತೆ. ಫಸ್ಟ್ ಟೈಮ್ ಹಾಕಿಸಿ ರೀಫಿಲ್ ಮಾಡಿಸೋದ್ರೆ ಬರೀ 5 ರೂಪಾಯಿ ಆಗುತ್ತೆ.
ಇವಾಗ ನಮ್ಮ ಕಾರ್ನ 3 ಟೈರ್ಗೆ ಬ್ಲೋ ಹಾಕಿದ್ದಾಗಿದೆ. ಆದರೆ ಇವಾಗಲೇ ಕ್ಯೂ ನೋಡಬೇಕು, 2 ಗಾಡಿ ವೆಯ್ಟ್ ಮಾಡ್ತಿದೆ, ಫ್ರಂಟಲ್ಲಿ ಒಂದು ಬೈಕು ವೆಯ್ಟ್ ಮಾಡ್ತಿದೆ.
ಆ ಸೈಡಿಂದ ಎರಡೇ ಕಾಣಿಸಿದ್ರು, ಆದರೆ ಈ ಕಡೆ ನೋಡಿದ್ರೆ ಮೂರಿದೆ. ಸೊ ಈ 4 ಟೈರ್ಗೂ ಬ್ಲೋ ಹಾಕ್ಸಿದಾದ್ಮೇಲೆ ಈ ಕಡೆ ಸ್ಟೆಪ್ನಿ ಒಂದಿದೆ, ಇದಕ್ಕೊಂದು ಹಾಕ್ಸ್ಬೇಕು. ಆದರೆ ಕಾರ್ ಕ್ಯೂ ಅಲ್ಲಿ ನಿಂತಿದೆ. ಇವೆಲ್ಲ ಮುಗಿದ್ಮೇಲೆ ನಾವು ಲೆಕ್ಕಕ್ಕೆ ಹೋಗೋಕ್ಕಾಗೋದು. ಆ ಕಡೆ ಅಣ್ಣ ಬ್ಯುಸಿ ಇದ್ದಾನೆ ಅಂತ ನಾವೇ ಸ್ವಲ್ಪ ಒಂದು ಅಟೆಂಪ್ಟ್ ಮಾಡ್ತಾ ಇದ್ದೀವಿ. ಆಗೋಯ್ತಾ? ಓಕೆ, ಡನ್.
ಸಕ್ಸಸ್ಫುಲಿ ಟೈರ್ಗೆ ಬ್ಲೋ ಹಾಕೋದನ್ನ ಶಬರಣ ಅಂಗಡಿಯಿಂದ ಕಲ್ತೀನಿ. ನನ್ನ ಮೇಲೆ ಡೌಟು. ಕರೆಕ್ಟಾಗೈತೆ. 30 ರೂಪಾಯಿ ಒಂದು ಟೈರ್ಗೆ. ನಮ್ಮ ಕಾರಲ್ಲಿ 4 ಟೈರು ಪ್ಲಸ್ ಇದೊಂದು ಟೈರು. ಓ ಓಕೆ ಓಕೆ, ಬಿಲ್ ತಗೊಂಡ್ರೆ 25 ರೂಪಾಯಿ. ಸೊ ಕಾರಲ್ಲಿ 4 ಪ್ಲಸ್ ಇದೊಂದು 125. ಎಲ್ಲ ಅಣ್ಣ ಅಣ್ಣ 125 ಅಲ್ವಾ? 130.
130 ಬಿಲ್ ಇದೆ. ಹಾಂ,
100 4 ಟೈರ್, ಅದು ಎಕ್ಸ್ಟ್ರಾ ಟೈರ್ ಅಲ್ವಾ?
ಓಕೆ.
ಅದಕ್ಕೆ.
ಕೊನೆಗೂ ಈ ಪೆಟ್ರೋಲ್ ಬಂಕ್ ಕಾರ್ಯಕ್ರಮ ಸಕ್ಸಸ್ಫುಲ್ಲಾಗಿ ಮುಗೀತು. ಇವಾಗ ಹೋಗಬೇಕು. ನೋಡಿ ಗೈಸ್, ಡಿಕ್ಕಿ ಓಪನ್ ಮಾಡಿದ್ರೆ ಒಳಗಡೆ ಸೊಳ್ಳೆಗಳು ಓಡಾಡ್ತಾ ಇದ್ದಾವೆ. ಅದಕ್ಕೇನು ಗೊತ್ತು ಸಫಕೇಟಾಗಿ ಸತ್ತೋಗ್ತವೆ ಅಂತ. ಕಾಣಿಸ್ತಾ ಸೊಳ್ಳೆ ಬೈದವೆ? ಹೇ ಕಾಣಿಸಿಲ್ಲ, ಹೇ ಸ್ಮೆಲ್ಲೇ ಆಗಿಲ್ಲ, ಈಚೆ ಬಂದ್ಬಿಟ್ಟದೆ. ಗೈಸ್, ಹಾಗೆ ನಿಮಗೂ ಹಾಗೆ ನಿಮಗೆ ಇನ್ನೊಂದು ಚಿಕ್ಕ ಮ್ಯಾಟ್ರ್ ತೋರಿಸ್ಬೇಕು. ಏನು ಗೊತ್ತಾ, ನಮ್ಮ ನಾಯಿಗಳಿಗೆ ಎಮೋಷನ್ಸು ಜಾಸ್ತಿ ಇದೆ. ತೋರಿಸ್ತೀನಿ ರೀ. ನೋಡು, ಗುಂಡ ಗುಂಡ ಹೆಂಗೆ ನೋಡ್ತಾವೆ ನೋಡು ನನ್ನ. ಅವ್ನ ಕಣ್ಣಲ್ಲಿ ಎಮೋಷನ್ಸ್ ಕಾಣಿಸ್ತೈತೆ ನನಗೆ. ಇವರಿಬ್ರು ಕೇರಲ್ಲ, ಇವನೊಬ್ಬನೇ ನನಗೆ. ಅವನು ಸ್ವಲ್ಪ ನಡುಕ್ತಾ ಇದ್ದಾಗಲೇ, ಹತ್ರ ಹೋದಂಗೆಲ್ಲ ಇನ್ನೂ ನಡುಕ್ತಾ ನೋಡಿ ಗೈಸ್. ನಡುಕ್ತಾ ಇದ್ದಾನಲ್ಲ. ಮ್ಯಾಟ್ರ್ ಏನು ಗೊತ್ತಾ, ಸೀಸನ್ನು ಈ ಕಡೆ ಜಡಿ ಬರ್ತೈತೆ, ಈಚೆ ಕಡೆ ಲೈಟಾಗಿ, ಮತ್ತೆ ಮಳೆ ಬರೋದ್ರ ಕಾಣಿಸ್ತೈತೆ. ಇವ್ರಿಗೆ ಇವಾಗ ಏನಿಲ್ಲ ಹೊತ್ಕೊಳಕ್ಕೆ, ಆ ಗೋಣಿ ಚೀಲ ಬಿಟ್ರೆ. ಅದಕ್ಕೆ ನಾವು ಹೋದರೆ ಒಂದು ಸ್ವಲ್ಪ ದಿನ, ಒಂದು 2-3 ದಿನ ಬರೋಕ್ಕಾಗಲ್ಲ ಅಂದ್ಬಿಟ್ಟು ಈ ಬೆಡ್ಶೀಟ್ ಎತ್ಕೊಂಡು ಹಾಕ್ತಾ ಇದ್ದೀನಿ ಅವ್ರಿಗೆ. ಇಲ್ಲಿ ಕಾಣಿಸ್ತೈತಲ್ಲ, ಈ ಪಾಯಿಂಟಿಂದ ಹಂಗೆ ಹೋಗಿ ಹಿಂಗೋಗಿ ಹಿಂಗೆ ಬಂದು ಇಲ್ಲಿ ಬರೋಷ್ಟರಲ್ಲಿ ಎಷ್ಟು ಧೂಳು ಐತೆ ನೋಡಿ ಗೈಸ್. ಈ ಕಡೆ ಬರೀ ಇಷ್ಟೇ ಜಾಗದಲ್ಲಿ ಇಷ್ಟು ಧೂಳು ಐತೆ. ನಿನ್ನೆ ತಾನೇ ಅಮ್ಮನೂ ಮತ್ತು ಇಲ್ಲ ಆಂಟಿನ ಯಾರೋ ಕ್ಲೀನ್ ಮಾಡ್ದಂಗಿದ್ರು ಇದನ್ನು. ನಾನು ನಮ್ಮ ಅಣ್ಣ ಹೊತ್ಕೊಂತ ಇದ್ದಿದ್ದು ಬೆಡ್ಶೀಟು ಇವಾಗ ಇವ್ರ ಪಲ್ಲಾಗಿದೆ. ಏಯ್ ಎದಳ್ರ, ಹೋಗ್ರ ಆ ಕಡೆ, ಬೆಡ್ಶೀಟ್ ಐತೆ. ಗುಂಡ ಬೆಡ್ಶೀಟ್ ಐತೆ, ಹೋಗ. ಜುಮ್ಮೆ ಬಾ ಇಲ್ಲ, ಬಾ ಇಲ್ಲಿ, ಬಾ ಇಲ್ಲಿ, ಕುತ್ಕೋ ಬಾ ಇಲ್ಲ ಗುಂಡ. ಹಾಂ ಹೋದ ಕೊನೆಗೂ. ಓಕೆ ಗುಂಡ, ಖುಷಿನಾ? ಈ ಹೀರೆ ಹೀರೆ ನೀನು ಹೀರೆ ಒಂದೇ ಒಂದು ನಿಮಿಷ ಇದೆ ಜುಮ್ಮೆ. ಗುಂಡ ಖುಷಿನಾ? ಹ್ಞೂ ಹುಷಾರ್. ಜೆ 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 ಇವಳೊಬ್ಳು. Enjoy enjoy. ಒಂದು 3 ದಿನಕ್ಕೆಲ್ಲ ಹೆವಿ ಧೂಳು ಆಗ್ಬಿಡುತ್ತೆ ಗೈಸ್. ಆಮೇಲೆ ಎಷ್ಟು ತೊಳೆದ್ರೂ ಕೂಡ ಧೂಳು ಬರ್ತಾನೆ ಇರ್ತದೆ, ಆ ರೇಂಜಿಗೆ ಧೂಳು ಆಗ್ಬಿಡುತ್ತೆ. It's okay. ಮಚ್ಚ ಬೆಳಗ್ಗೆ ಕಾಲ್ ಫ್ರೀ ಇದೆಯಾ ಫಸ್ಟು?
ಹ್ಞೂ, ಹೇಳಿ ಹೇಳಿ ಹೇಳಿ.
ಮಚ್ಚ ಬೆಳಗ್ಗೆ ಕಾಲ್ ಮಾಡಿದ್ದಲ್ಲ, ನಿದ್ದೆಯಲ್ಲಿ ಏನೋ ಮಾತಾಡ್ಬಿಟ್ಟೆ. ಏನು ಮಚ್ಚ ಕಾಲ್ ಮಾಡಿದ್ದು?
ಅದೇ ಮತ್ತೆ ಬೆಳಗ್ಗೆ ಅಷ್ಟೊತ್ತಿಗೆ ಏನು 40 ಜನ ಬಂದ್ಬಿಟ್ಟಿದ್ರು ಹಂಗ್ರೆ.
ಅಡುಗೆ ಮಾಡೋಕೆ ಮುಂಚೆ 40 ಜನ ಬಂದಿದ್ರಾ?
ಅಡುಗೆ ಇನ್ನೊಂದು ಅರ್ಧ ಗಂಟೆ ಆಗ್ತಾ ಇತ್ತು ಅಷ್ಟೇ.
ಹಾಂ
ಬಾಲ್ ನೋಡ್ತೀನಿ, ಒಂದ್ ಗ್ಯಾಂಗ್ ಫುಲ್ ಬಂದ್ಬಿಟ್ಟೈತೆ.
ಹಾಂ
40ರಿಂದ 50 ಜನ ಇದ್ರು.
ಪರವಾಗಿಲ್ಲ ಮಚ್ಚ, ಡಿಮ್ಯಾಂಡ್ ಜಾಸ್ತಿ ಆಗ್ತೈತೆ.
ಅಂತ ಹೇಳ್ಬಿಟ್ಟು ವೇಟ್ ಮಾಡ್ತಾ ಇದ್ರಿ. ಎಲ್ಲಿಗೆ
ನಾನು ಇವಾಗ ಊರಿಗೆ ಹೊರಟೀನಿ ಮಚ್ಚ, ಬರ್ತೀನಿ ಅಂತಂದೆ.
ಬರ್ತೀನಿ ಅಂತಂದು?
ಇದು ಅಂದರೆ ಬೆಳಗ್ಗೆನೇ ಬರೋಣ ಅಂತ ಇದ್ದೆ ಕಣ, ಊರೆಲ್ಲ ದೇವಸ್ಥಾನಕ್ಕೆ ಹೋಗ್ತಾರೆ, ಅದಕ್ಕೆ ಬರೋಕ್ಕಾಗ್ತಾ ಇಲ್ಲ.
ಹೌದಾ?
ಹ್ಞೂ
ಯಾವ್ದೋ ಗ್ಯಾಂಗ್ ಹಸ್ತಾ ಇದ್ದೀನಿ, ಹಸ್ತಾ ಹಸ್ತಾ ನೋಡ್ತೀನಿ ಒಂದ್ ಗ್ಯಾಂಗ್ ಫುಲ್ಲು. ನಾವು ಅನ್ಕೊಂಡು ಇವತ್ತು ಏನಿರೋಣ ಬಿಡೋಣ ಅನ್ಕೊಂಡು, ಅದಕ್ಕೆ ನಂಗೆ ಫಸ್ಟ್ ಇಂತ ಫ್ಲಾಸ್ ಆಗಿ ನೀನು, ಅದಕ್ಕೆ ನೀನೇ ಫೋನ್ ಮಾಡಿದೆ ಫಸ್ಟ್.
ಹ್ಞೂ ವಾ
ಫೋನ್ ಪಿಕ್ ಮಾಡ್ತಿ ಇಲ್ಲ ಅಂತ ಅನ್ಕೊಂಡು ಮತ್ತೆ ಸುಮ್ಮನೆ ಮಾಡಿದೆ.
ಸರಿ ಕಣ.
ಬರ್ತೀನಿ. ಸೊ ಇವಾಗ ನಾವು ಜಾಗ ಬಿಡ್ತಾ ಇದ್ದೀವಿ. ಇವಾಗ ನಾವು ಈ ಹೈವೇಲಿ ಒಂದು ಸ್ಟಾಪ್ ಹಾಕಿದ್ದೀವಿ.
ಅಲ್ಲಿರೋ ಟೋಲ್ಗೆ ಈ ಕಡೆ ರೇಟ್ಗಳು ಹಾಕಿದ್ದಾರೆ. ಈ ರೇಟ್ಗಳು ಎಲ್ಲ ಗ್ರಾಸು ಮರನೇ ತುಂಬ್ಕೊಂಡು ಮುಚ್ಕೊಂಡ್ಬಿಟ್ಟೈತೆ. ಅಂದರೆ ಅಷ್ಟು ಹಳೇದು ಅಂತಾನೆ ಲೆಕ್ಕ ಇದು, ಎಲ್ಲ ಮೇಂಟೈನ್ ಮಾಡಿಲ್ಲ ಅಂತಾನೆ.
ನಾವಿವಾಗ ನಮ್ಮ ಮೊದಲನೇ ದೇವಸ್ಥಾನಕ್ಕೆ, ಅದರ ಮುಂದ್ಗಡೆ ಇದೆ ಆ ದೇವಸ್ಥಾನಕ್ಕೆ ಅಂತ ಹೊರಟಿದ್ದೀವಿ. ಆ ಕಡೆ ಫ್ಯಾಮಿಲಿ ಎಲ್ಲ ಅಸೆಂಬಲ್ ಆಗುತ್ತೆ, ಅಲ್ಲಿ ಮ್ಯಾಟ್ರ್ ಹೇಳ್ತೀನಿ. ಮಮ್ಮಿ ಈ ಕಡೆ ಇಲ್ಲಿ ಟಚ್ ಆಯ್ತು ನೋಡಿ ಗಾಯ್ಸ್, ಹೇಗಿದೆ ಕಲ್ಯಾಣಿ. ಓ ಎಲ್ಲ ಹೋಗ್ಬಿಟ್ಟೈತೆ. ಲಾಕು ಓಪನ್ ಮಾಡೋರು ಬೈಕ್ ಯಾಕೆ ಮನೆ ನಿಲ್ಸವ್ರೆ? ಏನೇಸ್ ಕಲ್ಯಾಣಿ ನೀರು ಸ್ವಲ್ಪ ಕಲುಷಿತಗೊಂಡಂಗಿದೆ. ಇವಾಗ ನಾವು ಮುಳ್ಬಾಗ್ಲಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅಂತ ಬಂದಿದ್ದೀವಿ. ನಮ್ಮ ಅಪ್ಪ ಅಮ್ಮ ಅಲ್ಲಿ ಹೋಗ್ತಾವ್ರೆ. ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ. ಡ್ಯಾಡಿ ಅಲ್ಲಿ ಹೋಗ್ತೈತೆ. ಓ ನಮ್ಮ ಡ್ಯಾಡಿ ಪೂಜೆ ಸಾಮಾನು ತಗೊಂಡು ಬರಕ್ಕೆ ಹೋಗ್ತೈತಿಲ್ಲ. ಆ್ಯಂಡ್ ಆ ಕಡೆ ಇಬ್ಬರು ಜನ ಸಿಕ್ಕಿದ್ದಾರೆ ನಮ್ಮ ಫ್ಯಾಮಿಲಿ ಮೆಂಬರ್ಸು. ಮಿಕ್ಕವರೆಲ್ಲ ದೇವಸ್ಥಾನದ ಒಳಗಡೆ ದರ್ಶನಕ್ಕೆ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ನಾನು ದೊಡ್ಡಪ್ಪ, ನಾನು ಯಾವಾಗ ರೆಡಿ ಆಗಿದ್ದೀನಿ ದೊಡ್ಡಪ್ಪ? ನೋಡ, ನೀನು ವಯಸ್ಸರಲ್ಲ ಅಲ್ಲ, ನೀನು ಇಲ್ಲೇ ಇದೆಯಾ? Okay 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 okay. I said daddy here. So ಈ ಕಡೆ ದೇವಸ್ಥಾನದ ದರ್ಶನ ಎಲ್ಲ ಮುಗೀತು. ಈ ಕಡೆ ಅರೇಂಜ್ಮೆಂಟ್ಗಳು ಮಾಡ್ತಾವ್ರೆ. ಇವಾಗ ಫ್ಯಾಮ್ಲಿನ ಮೀಟ್ ಆಗೋ ಟೈಮ್ ಗೈಸ್. ನೀನೇನು ಇಲ್ಲೇ?
ನಾನೇನಿಲ್ಲ. ಓ ನೀನೇ ಅಲ್ಲ ಅವತ್ತು ನಂಗೆ ಅಲ್ಲಿ ಸಿಕ್ಕಿದ್ದು?
ಎಲ್ಲೇ?
ಮನೆ ಹತ್ರ.
ಹಾಂ, ಏನಕ್ಕೆ?
ಇಲ್ಲೇ ಟ್ರಿಪ್ ಹೊಡಿಯೋಕೆ ಹೋಗಿದ್ವಲ್ಲ.
ಏನು ದೊಡ್ಡಪ್ಪ ಅದಾ? ಓ ಬಂಗಾರದ ಗೋಲ್ಡ್ ಡಿಕ್ಕರಿ ಎತ್ತಾಕೊಂಡು ಹೋಗ್ಬಿಡ್ತಾರೆ. ಕಾಪರ್ ಇದು.
ಎಲ್ಲಿ ಬೀಳ್ತದೆ ಹೇಳಕ್ಕಾಗಲ್ಲ.
ಅದು ಹಿಂಗ್ ಅಂಟುತ್ತಾನೆ ಅದ್ರ ಕಾಲಲ್ಲೆಲ್ಲ ಒಂದೊಂದ್ಸಲಿ ಬಿದ್ದ್ಬಿಡುತ್ತೆ.
ನಾವೇ ಸ್ಲಿಪ್ ಆಗ್ಬಿಡ್ತೀವಿ. ಆ ಟೈಮಿಗೆ ನಮ್ಗೆ ಆಚಾರ ಕಮ್ಮಿ ಆಗಿ ನಾವು ಅಲ್ಲಿ ನಿಂತಿದ್ರೆ ಏನ್ ಮಾಡಕ್ಕಾಗಲ್ಲ.
ಏ ನಿನ್ ಬಾಯ್ಲಿ, ನಿನ್ ಬಾಯ್ಲಿ, ನಿನ್ ಬಾಯ್ಲಿ. ಅದೇ ಅದೇ ನೋಡ್ತಾ ಇದ್ದೀನಿ. ನಿನ್ನ ಶರ್ಟಲ್ಲೇ 3D 3D design ಇದೆ. ಫ್ರಂಟ್ ತಿರ್ಗು. ಹಾಂ, ಹತ್ರ ಬಾಯ್ಲಿ. ಲೇಯರ್ ಆಫ್ ಲಿಜೆಂಡ್ಸ್ ತಟ್ಸು ತಟ್ಸು ಏನ
ತತ್ಸುಮಾಕಿ.
ಮಾಕಿ.
ಇವೆಲ್ಲ ನೋಡೇ ತಗೊಂಡಿದ್ದೇನೆ ಹಿತೇಶ್ ಅಲ್ವಾ ನೀನು? ಹಾಕೊಂಡಂತೂ ತಗೊಂಡಿಲ್ಲ, ಹಿಂಗ್ ಹಿಂಗ್ ಬಳಕ್ತಿದೀಯ.
ಅವಳ ಮೇಲೆ ಕ್ಯಾಮ್ರಾ ಹಾಕಲ್ಲಿ.
ಏ Sagarika, how are you?
I'm fine.
ರೆಕಾರ್ಡ್ ಮಾಡ್ತಾವನು.
ಅಲ್ಲ, ಅದೇ ಕಣ ತೇಜು, ಏನ್ ಮೇಡಮ್ ನಿಮ್ ಮಗಳು ಅಷ್ಟೊಂದು ರಾಖಿ ಕಟ್ಬಿಟ್ಟು ದುಡ್ಡಿಗೆ ಅಷ್ಟೊಂದು ಇದ್ ಮಾಡೋಳು ಅಂತ.
ಏ, ನಿನ್ನಿಂದಲೇ ವಿಡಿಯೋ ಹೊಡಿದ್ದದು ಗೊತ್ತಾ?
ಅಷ್ಟೊಂದ್ ಮಾಡಿ ಕಳ್ಸಿದ್ಯಲ್ಲ.
ಬರೀ ಯೂಟ್ಯೂಬಿಂದನಾ?
ನಿಮ್ಮ ಅಣ್ಣನವರು, ನಿಮ್ಮ ಅಣ್ಣನವರು.
ಅಪ್ಪ.
ಅಯ್ಯೋ, ಏನ್ ಮೇಡಮ್ ನಿಮ್ ಮಗ ಇದನ್ ಎಲ್ಲಾನು ಮಾಡ್ತಿರ್ತಾರೆ ಅಂತಾನೆ. ಹ್ಞೂ ಅಪ್ಪ, ಅವನೇ ಯೂಟ್ಯೂಬರ್ ಅವನು ಅಂತ.
ಮನೆ ಹಿಂದ್ಗಡೆನೂ ಅಷ್ಟೇ, ಅಲ್ಲಿರೋರು ಇವ್ನು ನೋಡ್ಬಿಟ್ಟವ್ರೆ. ಏನ್ ಸರ್ ಜನ ಫಸ್ಟು ನಿಮ್ಮ ಅಣ್ಣವ್ರು? ನಾ ಇಲ್ಲ, ನಮ್ಮ ಅಣ್ಣವ್ರ ಮನೆಗೆ ಹೋಗಿ. ನಿಮ್ಮ ಹುಡುಗ ಏನು ಅಷ್ಟು ಚೆನ್ನಾಗಿ ತೆಗೀತ, ನಾನು ಬರ್ತಾನೆ ಇರುತ್ತೆ ಅಂದ. ಕರ್ಸಿ ಒಂದ್ಸರಿ ಅಂದ್ರು. ಆಯ್ತಪ್ಪ, ಕರ್ಸೋಣ.
ಫೋಟೋನಾ ಮಮ್ಮಿ? ವಿಡಿಯೋನೇ ಮಾಡ್ತಾ ಇದ್ದೀನಿ, don't worry. So ಮಾಡ್ತೀನಿ ಒಂದು ನಿಮಿಷ ಬಂದೆ. ಗೈಸ್, ಇವಾಗ ಎಲ್ರಿಗೂ ಸ್ವಲ್ಪ ಸೌದೆಕಾಯಿ ಹಂಚೋದಕ್ಕೆ ಅಂತ ನಮ್ಮ ದೊಡ್ಡಮ್ಮನ ಮಣಿನ ಇದ್ಕೊಂಡು ಸಾಗರಿಕ ಸ್ಪಾನ್ಸರ್ ಮಾಡಕ್ಕೆ ಹೋಗ್ತಾ ಇದ್ದಾಳೆ.
ನಾನ್ ಸ್ಪಾನ್ಸರ್ ಮಾಡ್ತಾ ಇಲ್ಲ.
ನಿನ್ ಕಾಸು ಅಂತ ಎಲ್ಲಿ ಹೇಳಿದೆ? ದೊಡ್ಡಮ್ಮನ ಕಾಸು.
ದೊಡ್ಡಮ್ಮನ ಕಾಸು ತಗೋಬರಕ್ ಹೋಗ್ತಾ ಇದ್ದೀನಿ.
ನಮ್ಮಂಥವ್ರು ಅಂದರೆ ನಮ್ಮ ಫ್ಯಾಮಿಲಿ ಒಂದು ದೇವಸ್ಥಾನಕ್ಕೆ ಬಂದರೆ ಯಾರ್ಯಾರಿಗೆಲ್ಲ ಬೆನಿಫಿಟ್ ಆಗುತ್ತೆ. ಹೊಟ್ಟೆ ಹಸಿದಾಗ ಇವ್ರು ನೋಡಿ, ಇವ್ರ ಹೊಟ್ಟೆ ತುಂಬಿಸೋದಕ್ಕೆ ನಾವು ಖರ್ಚು ಮಾಡ್ತಾ ಇದ್ದೀವಿ. ಎಷ್ಟು ಅಂಕಲ್? 20 ರೂಪಾಯಿ.
ಒಂದ್ ಕವರ್.
ಸಾಲ್ಟು ಕಟ್ಟು.
4 ಪೀಸ್ ಮಾಡಿ.
20 ರೂಪಾಯಿಗೆ 5 ಸೌದೆಕಾಯಿ ಪೀಸ್ಗಳು. ಸಾಲ್ಟ್ ಹಾಕ್ಬೇಕು ಅಂತ ದೊಡ್ಡಪ್ಪ ಹೇಳ್ತಲ್ಲ.
ಸಪ್ರೇಟಾಗಿ.
ಇವಾಗ
ಅವ್ರಿಗೆ ಕೊಟ್ಬಿಡಿ.
ಎನಿವೇಸ್, ಇವಾಗ 20 ರೂಪಾಯಿಗೆ
ನಮ್ಮ ಮುಂದೆನೆ.
<laughs>
ನಾನೇ ಕೊಡ್ತೀನಿ.
ನೀನೇ ಕೊಡ್ತೀಯಾ?
ಇವಳು ದಾನ ಮಾಡೋ ಕ್ಯೂರಿಯಾಸಿಟಿ ಜಾಸ್ತಿ ಆಗಿದೆ ಗೈಸ್. ಇವಾಗ 20 ರೂಪಾಯಿಗೆ 5 ಕಾಯಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. 20 ರೂಪಾಯಿಗೆ 5 ಕಾಯಿ ಅಂದರೆ ಒಂದು ಕಾಯಿಗೆ ಎಷ್ಟು ಬಿತ್ತು ಗೈಸ್? ಕ್ಯಾಲ್ಕುಲೇಟ್ ಮಾಡಿ ಹೇಳಿ ನೋಡೋಣ, ಯಾರು ಕರೆಕ್ಟಾಗಿ ಆನ್ಸರ್ ಮಾಡ್ತಾರೆ.
ಮಾಡಿ ಆನ್ಸರ್ ಮಾಡಿ.
ಬಾಯ್.
ಅವ್ರು ಕುಡಿಯಕ್ಕೆ ಅಂತಾನೆ ದುಡ್ಡು ಕೇಳೋದು.
ನೀನು ಒಳ್ಳೆ ಹುಡುಗಿ ಅಲ್ಲ, ಅದಕ್ಕೆ ಕಟ್ ಮಾಡಿಸ್ಬೇರೆ ಕೊಟ್ಬಿಟ್ಟು. ಸೊ ಗೈಸ್, ಅವರು
ಕೊಡ್ಬೇಡ ಕೊಡ್ಬೇಡ ಅಣ್ಣ ಅಂತಂಗೆ ಅಷ್ಟು ಡೌಟ್ ಬರಲ್ವಾ? ಅವ್ರು ಕಣ್ಗಳು ನೋಡಿದ್ರೆ ಗೊತ್ತಾಗ್ತದೆ ಕುಡಿಯಕ್ಕೇನೆ ತಗೋತಿರೋದು, ಕಾಸು ಕೇಳ್ತಾ ಇರೋದು.
ಅವರು ಸೌದೆಕಾಯಿ ಕೊಡೋದು ಕೇಳಿದಾಗ ಸೌದೆಕಾಯಿ ಹಂಗೆ ಎತ್ತು ಕೊಡ್ತಾ ಇದ್ರು.
ಏನು ತಿಂದಿಲ್ಲ ಅಂತ.
ಅವರು ಕಟ್ ಮಾಡಿಸ್ಬಿಟ್ಟೆ ಕೊಡಿ ಅಂತ ಹೇಳ್ಬಿಟ್ಟು ಇವ್ರು ಕಟ್ ಮಾಡ್ಕೊಂಡು ಕೊಟ್ಟರು. Because ಅದು ಫರ್ದರ್ ರೀಟ್ ಎಕ್ಸ್ಚೇಂಜ್ ಆಗಿ ಮನಿ ಕನ್ವರ್ಟ್ ಆಗಿ ಅವ್ರ ಬ್ಯಾಡ್ ಹ್ಯಾಬಿಟ್ ಇನ್ಫ್ಲೂಯೆನ್ಸ್ ಆದರೆ ನಮಗೆ ನಾವು ಕೊಟ್ಟು ಯೂಸ್ ಇರಲ್ಲ ಅಂತ. ಇನ್ನೊಂದು ಕೊಟ್ಟಿರೋ ದೊಡ್ಡಪ್ಪ, ಪಾಪ ಇವಳು ಒಳ್ಳೆ ಹುಡುಗಿ ಎಲ್ಲ ದಾನ ಮಾಡ್ಬಿಟ್ಲು.
ತಗೊಳ್ಳಿ ಖಾರ.
ನಿಮ್ಮ ಹೆಸರು ಬ್ರೋ?
ನಿತಿನ್. ನಿತಿನ್.
ಸೌಂಡ್ ಜಾಸ್ತಿ ಆಗಿದೆ, ಒಂದೇ ಒಂದು ನಿಮಿಷ. ಇಲ್ಲ ಅಲ್ವ ಇರೋದು? ನಿತಿನ್ ಅಲ್ಲ? Thank you, glad to meet you, bye bro. ಹಿತೇಶ್ಗೊಂದು Deere ಕೊಡೋಣ.
ಏನು?
ಪಕ್ಕದಲ್ಲಿ ಬೈಕ್ ಐತಲ್ಲ, ಬೈಕಲ್ಲಿ ಬೀಗ ಇದೆ. ಇರ ಇರ ಹಿತೇಶ್, ನೀನೇನಾದರೂ ಅಲ್ಲಿರೋ ಬೈಕ್ದು ಬೀಗ ಎತ್ಕೊಂಡು 10 ಸೆಕೆಂಡ್ವರೆಗೂ ಓಡೋಗ್ಬಿಟ್ರೆ ನಿಂಗೆ 100 ರೂಪಾಯಿ ಕೊಡ್ತೀನಿ.
ಕೇಕ್ ತುಂಬಾ ಕಡಿಮೆ ಆಯ್ತು. 1000 ರೂಪಾಯಿ ಕೊಡ್ತೀಯ ಅನ್ನು.
200 ರೂಪಾಯಿ ಕೊಡ್ತೀನಿ.
ಹೋಗ್, ನಾ ಮಾಡಲ್ಲ.
200 ರೂಪಾಯಿ. ಓ, ಎಷ್ಟು ಬರ್ತದೆ ನೋಡು. ಇಂಥದ್ದನ್ನ 2.5 ಇಸ್ಕೊಳ್ಬೋದು, 10 ರೂಪಾಯಿ ಸಿಕ್ಕಿದ್ರೆ 3 ಇಸ್ಕೊಳ್ಬೋದು.
ಪರವಾಗಿಲ್ಲ.
200 ರೂಪಾಯಿ ಕೊಡ್ತೀನಿ. ಸರಿ, 300 ರೂಪಾಯಿ ಕೊಡ್ತೀನಿ.
ಏ, ನಂಗೆ ಆ್ಯಕ್ಚುಲಿ ಫಲೂಡ ಬೇಡ.
ಫೈನ್ ಕೊಡ್ತೀಯಾ?
300 ರೂಪಾಯಿ ಕೊಡ್ತೀನಿ. ಏಯ್, ಇವಾಗ ಪ್ಲ್ಯಾನ್ ಕ್ಯಾನ್ಸಲ್ ಆಗೈತಾಗ ಬೇರೆ ಕಡೆ ಯೋಚನೆ ಮಾಡೋಣ.
ಏ, ನಿಮ್ಮಿಬ್ರಿಗೆ ಫಲೂಡ ಸಾಕೇನ್ರ?
ಏನ ಯಾಕೆ ಮೈಂಡ್ ಚೇಂಜ್ ಆಗೈತೇನ?
ನಿನ್ಗೇನ ಫಲೂಡಾನೇ ನಿಂದು? ನನಗೆ ಹೊಟ್ಟೆ ಫುಲ್ ಆಗಿಬಿಟ್ಟಿದೆ, ಅದಕ್ಕೆ.
ಕಿರಣ್ ಎರಡನೇ ಮುಖ ಅಲ್ಲೇ ಐತ್ ನೋಡ. ಕಿರಣ್, ನಿನ್ ಮುಖ ನೋಡ್ದೆ ಕಣ. ಸ್ಪೆಕ್ಸ್ ತೆಗೆದ್ಬಿಟ್ರೆ ಅದೇ, ಸ್ಪೆಕ್ಸ್ ತೆಗೆದ್ಬಿಟ್ರೆ ಅದೇ ಥರ ಎರಡು ಕಣ್ಣು, ಇದೇ ಥರ ಹಲ್ಲು.
ಅಷ್ಟು ರಿಯಲಿಸ್ಟಿಕ್ ಮಾಸ್ಕ್ ಇರಲ್ಲ ಎಲ್ಲ.
ಕಿರಣ್ ಕಿರಣ್ ಕಿರಣ್, ಸ್ಪೆಕ್ಸ್ ಒಂದು ಸ್ವಲ್ಪ ತೆಗಿಯ, ಒಂದೇ ಒಂದು ಸ್ಪೆಕ್ಸ್ ತೆಗಿಯ.
ಸ್ವಲ್ಪ ಮೈಲ್ಡ್ ಕೋಲ್ಡ್ ಕೊಡಿ, ಮೈಲ್ಡ್ ಕೋಲ್ಡ್. ಬೇಡ, ಸುಮ್ಮನೆ.
ಅಲ್ಟ್ರಾ ರಿಯಲಿಸ್ಟಿಕ್ ಮಾಸ್ಕ್ ಅದು.
ಹಾಂ, ಅದನ್ನ ಕ್ರಿಯೇಟ್ ಮಾಡ್ದವ್ರಿಗೆ ಒಂದು ಅವಾರ್ಡ್ ಕೊಡಬೇಕು.
ರಿಯಲಿಸ್ಟಿಕ್ ಆಗಿದೆ.
ನಾವು ಒಂದು ನೀರು ಬಾಟ್ಲು ತಗೊಂಡು ಬರೋಷ್ಟರಲ್ಲಿ ಎಲ್ಲರೂ ಇದು ರಿಟರ್ನ್ ಇನ್ನೊಂದು ಜಾಗಕ್ಕೆ ಅಂತ ಹೊಡ್ತಾ ಇದ್ದಾರೆ. ಅಂದರೆ ನಾವು ಅಷ್ಟು ಡಿಲೇ ಮಾಡಿದ್ದೀವಿ ಅಂತಲ್ಲ, ಅವರಷ್ಟು ಬೇಗ ಹೋಗ್ತಾ ಇದ್ದಾರೆ ಅಂತ ಅರ್ಥ.
ಅದ್ರದ್ದು ಆಪೋಸಿಟ್ಟೇ ಅರ್ಥ.
ಏ ಹಂಗಲ್ಲ ಬರ. ನಾನು ಇದುವರೆಗೂ ಒಂದು ವಿಷಯ ಅನೌನ್ಸ್ ಮಾಡಿಲ್ಲ ಅಲ್ಲ, ನಾವು ಅಲ್ಲಿ ಕಾಣಿಸ್ತಿರೋ ಫ್ಯಾಮಿಲಿ ಎಲ್ಲರೂ ಸೇರ್ಕೊಂಡು ಒಂದು ಟ್ರಿಪ್ಗೆ ಅಂತ ಹೋಗ್ತಾ ಇದ್ದೀವಿ. ಅದೊಂದು 3 ದಿನ ಇರುತ್ತೆ. ಆ 3 ದಿನದಲ್ಲಿ ಏನೇನು ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ಕವರ್ ಮಾಡ್ತೀವಿ ಅಷ್ಟೇ ಗಾಯ್ಸ್. ಗಾಯ್ಸ್, ಆಗಲೇ ಹೇಳಿದ್ನಲ್ಲ ಸೊಳ್ಳೆಗಳು ಸಫೋಗೇಡ ಹೋಗ್ಬಿಡ್ತವೆ ಅಂತ. ಕಾಣಿಸ್ತೈತೆ ನೋಡಿ, ಒಂದು ಈ ಕಡೆ ಇನ್ನೊಂದು ಈ ಕಡೆ. ಪಾಪ ಎರಡು ಮಾತ್ರ ಬಂದ್ಬಿಟ್ಟೈತೆ ಇರೋ ಫ್ಯಾಮಿಲಿಲಿ. ಸೀರಿಯಸ್ ಆಗಿ ತಗೋಬೇಕು ಹೇಳೋದನ್ನು. ನಮ್ಮ ನನ್ನ ವಿಡಿಯೋ ನೋಡೋದಕ್ಕಿಂತ ಕಮೆಂಟ್ಸ್ನೇ ನೋಡ್ತಾ ಇರ್ತಾರಪ್ಪ.
ಇದೇನು ಹಾಕಿರೋದು? ಆಟ ಹೊಡ್ತೀಯಲ್ಲ.
ಏನದು ಡೈಲಿ ವ್ಲಾಗ್ಸ್ ಬರಲಿ ಇದೇ ಥರ, ಡೈಲಿ ವ್ಲಾಗ್ಸ್ ಇದೇ ಥರ ಬರಲಿ ಅಂತ ಕೇಳ್ತಾ ಇರೋದು. ಏನೇ ಸಂಧ್ಯಾ ಅವ್ರ ಜೊತೆ ಜಾಸ್ತಿ ವ್ಲಾಗ್ ಮಾಡಿ ಅಂತ ಹೇಳ್ತಾರೆ. ಅಲ್ಲಿ ಕೂತಿರೋರು ನಮ್ಮ ದೊಡ್ಡಮ್ಮ. ಆ್ಯಂಡ್ ಇವಾಗ ಒಂದು ಹೋಟ್ಲ್ ಹತ್ರ ಬಂದಿದ್ದೀವಿ. ಆ ದೇವಸ್ಥಾನದ ಹತ್ರ 1 ಗಂಟೆ ಹಂಗೆ ಬಿಟ್ಟವರು. ಇವಾಗ ಟೈಮ್ ಬಂದು ಫೋನ್ ಹ್ಯಾಂಗ್ ಆಗ್ತಾಯಿದೆ. 2:30ಗೆ ಆಂಧ್ರದಲ್ಲಿ ಈ ಒಂದು ಹೋಟ್ಲಿಗೆ ಬಂದಿದ್ದೀವಿ. ಈ ಹೆಸರು ಏನೋ ಮೇನಕ ಹೋಟೆಲ್ ಮೇನಕ 1977. ಇನ್ನು ಯಾರು ಬರ್ಬೇಕು ದೊಡ್ಡಮ್ಮ ಗೊತ್ತಿಲ್ವಾ?
ಕರ್ಕ ಬರ್ತಾರೆ, ಬರ್ತೀನಿ.
ಇನ್ನೊಂದು TT ಬರಬೇಕು, ಅದು ಬರೋಕ್ಕೆ ಇನ್ನೂ ಲೇಟ್ ಆಗುತ್ತೆ ಅಂತ ನಾವು ಬ್ಯಾಟಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡೋಕೆ ಹೊರಟಿದ್ದೀವಿ. ನೋಡಿ ಗೈಸ್, SPಲಿ ಒಂದು ಚಿಕನ್ ಬಿರಿಯಾನಿ 180, ಅದೇ ಜಾಸ್ತಿ ಅಂತೀರ. ಈ ಕಡೆ ಒಂದು mutton biryani 310. It's normal here. ಹಾಗೆ ಈ ಕಡೆ ಅನ್ಲಿಮಿಟೆಡ್ ಸಿಗಲ್ಲ, ಆದರೆ ಅಲ್ಲಿ ಸಿಗುತ್ತೆ. ಡಿಫ್ರೆನ್ಸ್ ಇದೆ. ಬೆಂಗಳೂರು ಬೆಂಗಳೂರೇ, ಕರ್ನಾಟಕ ಕರ್ನಾಟಕನೇ, ಆಂಧ್ರ ಆಂಧ್ರ. ಅಯ್ಯೋ ನನಗೆ ಹೆವಿ ಟಾರ್ಚರ್ ಮಾಡ್ತಾ ಇದ್ದೇನೆ ಗೈಸ್ ಅವನು. ಲಾಕ್ ಹಾಕಂತೀನಿ, ಇನ್ನೊಂದು 2 ದಿನ ಇಲ್ಲೇ ಇರ್ತೀವಿ, ಪಕ್ಕ ಲಾಕ್ ಹಾಕಂತೀನಿ.
ಚಿಕನ್ ಬಿರಿಯಾನಿ.
ನಂದೆ Andhra food heavy spicy guys. And by the way, family members ಎಲ್ಲ ಬಂದಿದ್ದಾರೆ. ಹೋಟ್ಲಲ್ಲಿ ಬಿರಿಯಾನಿ ರೈಸ್ ಬಂದು ಬಾಸ್ಮತಿ ರೈಸ್, ಅದಕ್ಕೆ ಸ್ವಲ್ಪ ಕಾಸ್ಟ್ಲಿ ಅನಿಸುತ್ತೆ. ಎನಿವೇಸ್ it's worth ಇತ್ತು ಅಂತ ಹೇಳ್ಬೋದು. ಏನಂದರೆ
ತಿನ್ಬೇಕಾದ್ರೆ ಡಿಸ್ಟರ್ಬ್ ಮಾಡಬಾರ್ದು.
ನೀನು ನನಗೆ ಮಾಡಿದ್ದು
ನೀನಿನ್ನೂ ತಿಂತಿರಲ್ಲ, ನಾನು
ಸರಿ.
ತಿಂದಾದ್ಮೇಲೆ ಮಾತಾಡೋಣ.
ಹೌದಾ? ನೋಡ,
ಅಂಕಲ್ ನೋಡಿ ಅಂಕಲ್, ತಿನ್ಬೇಕಾದ್ರೆ ನಿಂತ್ಕೊಂಡು ನೋಡಿ ಯಾಕೆ ಬರ್ತಾರೆ?
ನಾನೇನೋ ಮಾಡಿದೆ, ಮುಟ್ಟಿದ್ದೆ ನಾನು.
ಊಟ ಮಾಡೋವರೆಗೂ ಸುಮ್ಮನೆ.
ಹೆಂಗಾಯ್ತು ಆಂಧ್ರದ ಖಾರ?
ನನಗೆ ಖಾರ ಅನಿಸ್ತಿಲ್ಲ ಅಷ್ಟು.
ನೀರು ಕುಡ್ದಿಲ್ಲ ನೀನು?
ಕುಡ್ದೆ, ನಂಗೆ ನೀರು ಕುಡಿಬೇಕನ್ಸ್ತು ಕುಡ್ದೆ, ಬಟ್ ನನಗೇನೇನು ಅಷ್ಟು ಖಾರ ಇಲ್ಲ.
ಈ ಕಡೆ ಎಲ್ಲ ಬರ್ನಿಂಗ್ ಏನಾಗ್ತಾ ಇಲ್ಲ ನಿಮಗೆ? ಹೌದಾ? ಗುಡ್ ಬೈ. ತಿನ್ನ.
ಇದಕ್ಕಿಂತ ಜಾಸ್ತಿ ಖಾರ ತಿಂದೆ ಇವಾಗ.
ಹೌದಾ? ನಮ್ ದೊಡ್ಡಮ್ಮಂಗೆ ಖಾರ ಅನಿಸ್ತೈತೆ, ನಮ್ ದೊಡ್ಡಪ್ಪಂಗೆ ಖಾರ ಅನಿಸ್ತೈತೆ, ಆದ್ರೆ ಇವನು ಮಾತ್ರ ಅನಿಸ್ತಾ ಇಲ್ಲ. ಖಾರ ಇಲ್ಲ ಅಲ್ಲೇನಾ?
ನಿಜ ಖಾರ ಇಲ್ಲ.
ಓಕೆ, ಆ ಚಿಲ್ಲಿ ಚಿಕನ್ ತಿನ್ನೋ, ಚಿಲ್ಲಿ ಚಿಕನ್ದು ಗ್ರೇವಿ ಗ್ರೇವಿ ಹಾಕೊಂಡು ತಿನ್ನೋ ನೋಡೋಣ. ಇರು 1 ಸೆಕೆಂಡ್ ಇರು, ಇಲ್ಲ 2 ಸೆಕೆಂಡ್ಸ್ ಇರು. ಹಾಂ, ಇವಾಗ ಹೇಳು.
ನೀನು ತಿಂದ?
ಸೂಪರ್ ಅಲ್ಲ? ಫ್ಯಾಂಟಾಸ್ಟಿಕ್ ಅಲ್ಲ?
ಅಷ್ಟಿಲ್ಲ ಕಣೋ ಖಾರ.
ಇವ್ ನೋಡಿ ಈಗ ಕಾಂಬಿನೇಷನಲ್ಲೇ ಕಾಂಬಿನೇಷನ್ ಮಾಡ್ಕೊಂಡು ತಿಂತಾವನೆ.
ಲೋ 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 ಲೋ
ಈರುಳ್ಳಿ ಮೇಲೆ ಚಿಲ್ಲಿ ಚಿಕನ್.
ಏಯ್
ಹಾಂ, ಕರ್ದು ಕರ್ದು ಶೋ ಕೊಡ್ತಾವ ನೀನು. ದೊಡ್ಡಮ್ಮ ಖಾರ ಆಯ್ತಾ ಅದು?
ನೀನು ಅದನ್ನ ಚಿಲ್ಲಿ ಚಿಕನ್ ತಿನ್ನ ಸೂಪ್ ಥರ ಕುಡಿ. I give you.
ನಾನು ಕುಡಿದ್ರೇಣ? ಹಾಂ, ನೀನು ಕುಡಿಯಂಗಿದ್ರೆ ಹೇಳು.
ಆಯ್ತು, ಎಷ್ಟು
ನೀನು ಕುಡಿದ್ರೇನಾ? ಎಷ್ಟು ಕೊಡ್ಬೇಕು ನಿಂಗೆ?
10,000.
ಸೊ ಇವನ್ನ ಮುಂದೆ ಸಾಕ್ಷಿಯಾಗಿ ಹೇಳ್ತಾ ಇದೀನಿ, ಕ್ಯಾಮ್ರಾ ಮುಂದೆ ಸಾಕ್ಷಿಯಾಗಿ ಹೇಳ್ತಾ ಇದೀನಿ. 10,000 ಎಲ್ಲ ಡಿಮ್ಯಾಂಡ್ ಮಾಡಿದ್ದು, ಕುಡಿದ್ಬಿಡ, 10 ರೂಪಾಯಿ ಕೊಡ್ತೀನಿ. ಹೆಸರೇನಾದ್ರದ್ದು?
ಬೆಳಗ್ಗೆಯಿಂದ ಅದೇ ಪದ್ಧತಿ.
Chilli chicken.
Chilli chicken. ಅಣ್ಣ ಖಾರ ಐತಣ್ಣ ಚಿಲ್ಲಿ ಚಿಕನ್?
ಖಾರ ಐತೆ.
ಇದು
ಅದೇ ಖಾರ ಇರ್ಲಿಲ್ಲ ಅಂತ ಹೇಳ್ತಿರೋದು.
ಹಾ,
ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಏ ಖಾರ ತಿನ್ನೋದ್ರಿಂದ ಅಭ್ಯಾಸ ಆಗ್ಬಿಟ್ಟಿದೆ. ಬಿಲ್ ಎಷ್ಟಾಗಿರ್ಬೋದಾ?
ಒಂದು ಮಿನಿಟ್ ಮಾಡಿ
ಮಿನಿಟ್ ಬೇಡ, ಬಿಲ್ ಎಷ್ಟಾಗಿರ್ಬೋದು? ಬಿಯಾಂಡ್ 4. ಸರಿ, ಈಗ ಒಂದು ಚಾಲೆಂಜ್ ಏನಾದರೂ 6 ಒಳಗಡೆ ಅಲ್ಲ, 6 ಹತ್ತತ್ರ ಇದ್ರೆ ಮಿನಿಟ್ ನಾನು ನಿಂಗೆ ಕೊಡಿಸ್ತೀನಿ. 6ಗಿಂತ ಜಾಸ್ತಿ ಇದ್ರೆ ನೀನು ನನಗೆ ಮಿನಿಟ್ ಬೇಡ ಕೊಡ್ತೀನಿ.
6 ಜಾಸ್ತಿ ಇದ್ರೆ ನೀನು ನನ್ಗೆ ಕೊಡ್ಸು, 6 ಒಳಗಡೆ ಇದ್ರೆ ನಾನು.
ಸೊ 6 6 ಒಳಗಡೆ ಇದ್ರೆ
ಕೇಳಿದೆ, 6 ಮೇಲಿದ್ರೆ ನಾನು ಹಿಂಗೆ ಕೊಡಿಸ್ತೀನಿ, 6 ಒಳಗಡೆ ಇದ್ರೆ ನೀನು ನಂಗೆ ಕೊಡ್ಸು. ಕೇಳೋ ಇಲ್ಲಿ.
ಯೋಚನೆ ಮಾಡಿ, ಮಿನಿಟ್ ಮೇಡ್ ತಗೊಂಡ್ರೆ ಈಚೆ ಹೋಗ್ಬೋದು, ಗೋಲಿ ಸೋಡಾ ತಗೊಂಡ್ರೆ ಇಲ್ಲೇ ಇರ್ಬೋದು, ಯಾಕಂದ್ರೆ ಅದು ಗ್ಲಾಸ್ ಬಾಟಲ್.
ಅದು ಅವನಿಗೆ ಹೇಳು, ನನಗೆ ಮಿನಿಟ್ ಮಾಡಬೇಕು.
ಪರವಾಗಿಲ್ಲ, ಅದೇ ಪಕ್ಕ ಈಚೆ ಹೋಗೋದಿರಲ್ಲ, ಎಲ್ಲ ಬೈತಾ ಇರ್ತಾರೆ ನಿಂಗೆ, ಟೈಮ್ ಆಯ್ತು ಟೈಮ್ ಆಯ್ತು ಅಂದ್ಬಿಟ್ಟು.
ನಿನಗೇನು ಬೇಕು?
ಪರವಾಗಿಲ್ಲ, ಯಾರು ಸಫರ್.
ಆಯ್ತು.
ಹಾಂ ಗೈಸ್, ಮಿಸ್ ಆಗಿ ಓಪನ್ ಮಾಡ್ಬಿಟ್ಟೆ. ಮ್ಯಾಟ್ರಿ ಏನಂದ್ರೆ ಅದು TT ಎಲ್ಲ ಇಟ್ಕೊಂಡಿದ್ರಂತೆ.
ಏ ಹೋಗಿತ್ತಿದ್ರು ಕಣೋ ಅಲ್ಲಿ, ಹೋಗಿತ್ತಿದ್ರು, ಯಾರೋ ಬೈತಾ ಇದ್ರು, ಬೈತಿದ್ರು.
ಯಾರು ಹೋಗಿತಾ ಇದ್ರು? ಯಾರೋ ಯಾರೋ
ಬಾ.
ಮಾತಾಡ್ತಾ ಇದ್ದೀರು, ನೀನು 1 ರೂಪಾಯಿ ಎಕ್ಸ್ಟ್ರಾ ಕೊಟ್ರೆ ಆಯ್ತಲ್ಲ.
ಇನ್ನ ಎಷ್ಟು, ಇನ್ನ ಅರ್ಧ ಗಂಟೆ ಆಗತ್ತಾ ಹೋಗಕ್ಕೆ ತಿರುಪತಿಗೆ?
ಸೊ ಈ ಕಡೆ ಬಿಲ್ಲಿಂಗ್ ನಡೀತಿದೆ.
ಮಿಸ್ ಆಗಿದೆ. ಕಿರಣ್ ಮೀಟ್ ಆಗ್ಬೇಕು ಇವಾಗ, ಯಾಕಂದ್ರೆ ಬಿಲ್ ಬಂದು ಮಾಡ್ತಾ ಇದ್ದೀರಾ ನಮ್ಮ ದೊಡ್ಡಪ್ಪಂಗೆ. ಹಾಂ ಹಾಂ, ಒಂದೇ ಒಂದು ನಿಮಿಷ. ಏ ಬಾರ, ಬಿಲ್ ಎಷ್ಟಾಗಿದೆ ಗೊತ್ತೇನಾ?
6000 ಪ್ಲಸ್ ಆಗಿದೆ.
6009 ರುಪೀಸ್ ಆಗೈತೆ. ಕಸ ಬಾರ.
ಹಾ, ಏಯ್ 6000 ಪ್ಲಸ್ ಆಗಿದೆ ಅಂತ ತಾನೆ ನಾನು ಫಸ್ಟ್ ಏನಂದೆ? 6 ಬಾರ ಕೊಡ್ಸು ಬಾ.
ಏ ಅಗ್ರಿಮೆಂಟ್ ಏನೋ ಹಿಂಗ್ ಮಾತಾಡ್ತಾ ಇದೀಯ ನೀನು?
6000 ಪ್ಲಸ್ ಆಗಿದೆ ನಂದು ಅಂತ ಹೇಳಿದೆ.
ಫಸ್ಟ್ ನೀನ್ ತಾನೇ ಹೇಳಿದ್ದು
6000 ಪ್ಲಸ್ ಆಗಿದ್ರೆ ನಿಂದು, ಅದ್ರ ಒಳಗಡೆ ಆಗಿದ್ರೆ ನಂದು.
6000 ಒಳಗಡೆ ಇದ್ರೆ
ಏ ಕನ್ಫ್ಯೂಸ್ ಮಾಡ್ಕೊಂತಿದ್ಯಾ? 6000 ಪ್ಲಸ್ ಆಗಿದ್ರೆ ನಂದು.
ಕನ್ಫ್ಯೂಸ್ ಮಾಡ್ದ ನೀನು, ನಿನ್ ತಪ್ಪು.
6000 ಪ್ಲಸ್ ಆಗಿದೆ.
ಮೋಸ ಮಾಡ್ತಾರೆ ಗೈಸ್, ಮೋಸ.
ಏ ನಾನು ಫಸ್ಟ್ ಹೇಳಿದ್ದೆ ಕಣೋ 6000 ಪ್ಲಸ್ ಅಂತ.
ಆದ್ರೆ 9 ರೂಪಾಯಿ ಸೋತದೆ.
9 ರೂಪಾಯಿ ಸೋತೋಗಿದ್ಯಾ
6000 ಪ್ಲಸ್ ಹೊಡಿತೀನಿ ಹಿಂಗೆ ಹಾಕೊಂಡು 6000 ಪ್ಲಸ್ ಅಂತ ಹೇಳಿದ್ನ ಇಲ್ಲ?
ದೊಡ್ಡಪ್ಪ? ನಾನು ನಿಂಗೆ ಹೆಲ್ಪ್ ಮಾಡ್ತಾ ಇದ್ದೀನಿ ದೊಡ್ಡಪ್ಪ. ನೋಡಿ ಯಾರು ಬರ್ತಾರೆ, ಎಲ್ಲ ಫ್ರೀ ಆಗಿ ಬಿಟ್ಬಿಟ್ಟವ್ರು ನೋಡು.
ಏ ನಿಮಗ್ ಬೆಲೆನೇ ಇಲ್ಲ.
ಬೆಲೆನೇ ಇಲ್ವಾ? ತಂದಿ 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 ಕೊರ್ನ ಸ್ವಲ್ಪ ದೂರ ದೂರ.
ಅವ್ರ ಲಾಗ್ ಮಾಡ್ಕೊಂಡಿದ್ರೆ ಅವನ್ನ ಕರ್ಕೊಂಡು ಹೋಗ್ತಾ ಇದೀಯಾ?
ಅದೇನು ಅಂದ್ರೆ ಮೇನ್ ಇವನೇ ಅಲ್ವಾ, ಇವ್ನು ಎಳ್ಕೊಂಡು ಹೋಗ್ಬಿಟ್ರೆ ವರ್ಕಿಂಗೇ ಇಲ್ಲ, ಅದಕ್ಕೆ ಎತ್ತಕೊಂಡು ಹೋಗ್ಬಿಟ್ಟೆ.
ಹೆಂಗ್ ಬಂದಿದ್ ನೀನು? ಸುಮ್ಮನೆ ರೀ ಅಂಕಲ್, ಯೂಟ್ಯೂಬಲ್ಲಿ ಹಾಕ್ತಾರ.
ಗಾಯ್ಸ್ ಇಲ್ಲಿ ಇಂಟೀರಿಯರ್ ನೋಡಕ್ಕೆ ಈ ಥರ ಇದೆ. I mean ಆ ಕಡೆ ಆ ಹೋಲಲ್ಲಿ AC ಬರ್ತಿದೆ ಗಾಯ್ಸ್. ಈಚೆ ಹೋದ್ಮೇಲೆ ಗೊತ್ತಾಗಿದ್ದು ನನಗೆ ಒಳಗಡೆ AC ಇದೆ ಅಂತ. ಗೈಸ್ ನೆಕ್ಸ್ಟ್ ಟೈಮ್ ನೀವೇನಾದ್ರು ಸ್ಪ್ರೈಟ್ ತಗೊಂಡಾಗ ಹಿಂಗೇನಾದ್ರು ಟಾಪು ಬಾಟಮಲ್ಲಿ ಊದ್ಕೊಂಡಿದ್ರೆ ತಗೊಳಕ್ಕೆ ಹೋಗ್ಬೇಡಿ ಗೈಸ್. ಯಾಕಂದರೆ ಇಂಥ ಸ್ಪ್ರೈಟ್ಗಳಲ್ಲಿ ಗ್ಯಾಸೇ ಇರಲ್ಲ, ಒಂದು ಸ್ವಲ್ಪ ಸಕ್ಕರೆ ನೀರು ಕುಡ್ದಂಗೆ ಇರ್ತದೆ. ಇವಾಗ ಕುಡಿಬೇಕು ಅಂತ ಅನಿಸ್ತಾ ಇಲ್ಲ, ಹಂಗೈತಿದ್ದು. ಹುಷಾರ್ ಎಲ್ಲರೂ ನೋಡ್ತಾ ಇರ್ತಾರೆ. ಎನಿವೇಸ್ ಇದು ಯೂಸ್ ಇಲ್ಲ ಗೈಸ್. ನೀರು ಕುಡಿದ್ರೂ ಪರವಾಗಿಲ್ಲ, ಸಕ್ಕರೆ ನೀರು ಕೂಡ ಇದಕ್ಕಿಂತ ಚೆನ್ನಾಗಿರುತ್ತೆ. ಗ್ಯಾಸೆಲ್ಲ ಹೋಗ್ಬಿಟ್ರೆ ಸ್ಪ್ರೈಟ್ ವ್ಯಾಲ್ಯೂನೇ ಇಲ್ಲ.
వ్యవసాయం
ಅಲ್ಲಿ ನೋಡಿ ಗೈಸ್, ಬೆಟ್ಟದ ಮೇಲೆ ಮಾತ್ರ ಬಿಸಿಲಿದೆ, ಇನ್ನು ಕೆಳಗಡೆ ಎಲ್ಲ ನೆರಳಿದೆ.
ಅಲ್ಲಿಂದ ಅರ್ಧ ನಡ್ಕೊಂಡ್ ಬಂದ್ಮೇಲೆ ಬಿಸಿಲು, ಅರ್ಧ ನೆರಳು.
ಬಿರಿಯಾನಿ ಹಾಂ ಚೆನ್ನಾಗಿದೆ, ಬಾಸ್ಮತಿ ರೈಸ್ ಆಗಿದೆ, ಮಸಾಲೆ ಸ್ವಲ್ಪ ಜಾಸ್ತಿ.
ನಾನ್ ಮಾಡಿ ಚೆನ್ನಾಗಿತ್ತ, ಇದು ಚೆನ್ನಾಗಿತ್ತ?
ಹಾಂ
ಚಿಕನ್ ಬಿರಿಯಾನಿ
ನೀನ್ ಯಾವಾಗ ಬಿರಿಯಾನಿ
ಓ ಮೊನ್ನೆ ತಿಂದ್ವಲ್ಲ ಅದಾ? ಹಾಂ ಅದು ಚೆನ್ನಾಗೇ ಇತ್ತು, ಅದು ಚೆನ್ನಾಗಿ ಬೆಂದಿತ್ತು. ಈ ಕಡೆ ಸ್ವಲ್ಪ ಬೇಯಬೇಕಾಗಿತ್ತು ಅನಿಸ್ತು.
ಟೇಸ್ಟ್ ಯಾವ್ದಾಯ್ತು?
ಖಾರ
ಏನು ಟೇಸ್ಟ್ ಇಲ್ಲ ನಡೆಯೋ ಅದ.
ಟೇಸ್ಟ್ ಇತ್ತು ಕಣ.
ಇದಕ್ಕೆ ಏನ್ ಇಕ್ಕರು ತಿಂತೈತಿ, ಇದಕ್ಕೆ ಟೇಸ್ಟ್ ಗೊತ್ತಾಗಲ್ಲ.
ಇವಾಗ ನಾವು ಆಂಧ್ರದಲ್ಲಿದ್ದೀವಿ. ಅಲ್ಲಿ ಕಾಣಿಸ್ತಾ ಇರುವುದು ತಿರುಪತಿ ಕೊಂಡ, ಇಲ್ಲ ತಿರುಮಲ ಕೊಂಡ.
ನಾವಿವಾಗ ತಿರುಮಲದಲ್ಲಿದ್ದೀವಿ ಪ್ರೆಸೆಂಟ್ಲಿ.
ಇವರೆಲ್ಲ ಆಲ್ರೆಡಿ ಬಂದ್ಬಿಟ್ಟವ್ರೆ, ನೀವ್ ಹೋಗ್ಬೇಕಾ?
ಈಗ ಒಂದು ಹೋಟ್ಲ್ ಹತ್ರ ರಿಸೈಡ್ ಆಗ್ತಾ ಇದ್ದೀವಿ. ನೋಡಪ್ಪ ಎಲ್ಲ ಇದ್ದಾರೆ.
ಇವಾಗ ಕಾರಿಂದ ಈಚೆ ಬಂದರೆ ಒಂಥರ ಟೆಂಪ್ರೇಚರ್ ಹಾಟ್ ಆಗಿದೆ ಗೈಸ್. ವಾಹ್, ಇವನು ಇಲ್ಲ ಇದ್ದಾನೆ. ಆಧಾರ್ ಕಾರ್ಡಾ? ಓಕೆ. ಸೊ ಇವಾಗ ಪ್ರೆಸೆಂಟ್ ಪ್ಲ್ಯಾನ್ ಏನು ದೊಡ್ಡಪ್ಪ? ಇವತ್ತಿಲ್ಲೇನಾ?
ಇನ್ನೇನು ಮತ್ತೆ ಇಲ್ಲ.
ಏನಿಲ್ಲ, ಕೇಳಿದೆ ಅಷ್ಟೆ. ಸೊ ಇವತ್ತಿಲ್ಲೇ ಡಿಸೈಡ್ ಆಗಿ ಬೆಳಗ್ಗೆ ದೇವಸ್ಥಾನದ ದರ್ಶನಕ್ಕೆ ಅಂತ ಹೋಗ್ತೀವಿ ಗೈಸ್.
ಇಷ್ಟೇ ಬಂದು ಸೀರಿಯಸ್ ಇಷ್ಟೇ ಕಾಣಿಸ್ತದೆ ಎತ್ತು ಮೇಲೆ.
ಹಾಂ, ಓಕೆ.
ಏನಂತ ಹೇಳ್ಬೇಕು?
ಹಾಂ, ಏನಿಲ್ಲ ಗೈಸ್, ಇವತ್ತು ಇಲ್ಲೇ ಸೆಟ್ಲ್ ಆಗ್ತೀವಿ, ನಾಳೆ ಬೆಳಗ್ಗೆ ದೇವಸ್ಥಾನದ ದರ್ಶನಕ್ಕೆ ಅಂತ.
ಅಷ್ಟೇ, ಪೀಸ್.
ನಾಳೆ ಬೆಳಗ್ಗೆ ಇಲ್ಲ, ನೀವಿಲ್ಲ,
ಬೆಳಗ್ಗೆ ಇಲ್ಲ,
ನಾಳೆ ಇಲ್ಲ, ನಾಳಿದ್ದು.
ನೀವು ಮಂಗಳವಾರ ನಾವು ಕೆಳಗಡೆ ಇರೋ ದೇವಸ್ಥಾನಗಳೆಲ್ಲ ನೋಡ್ಕೊಂಡ್ ಬರೋಣ.
ಮಂಗಳವಾರ. ನಾಳೆ ಬೆಟ್ಟ ಹತ್ತೋದು.
ಹಾಂ,
ನಾಳೆ ಬೆಟ್ಟ ಹತ್ತೋದು. ನಾಳೆ 6 ಗಂಟೆಗೆ. ಮಂಗಳವಾರ ಹತ್ತೀವಪ್ಪ, ಕೆಳಗಡೆ ತುಂಬಾ ನೋಡಬಹುದು.
ಏನು ಮಾಡ್ತಾ ಇದೆಯಾ? ವಾ, ಒಳ್ಳೆ ಬಾಲ್ಕನಿ. Hello, hi.
ಬೆಟ್ಟ ತೋರಿಸಿ ವ್ಯೂವರ್ಸ್ಗೆ.
ಹಾಂ ಗೈಸ್, ಇದೇ ತಿರುಮಲ ಕೊಂಡ. ಆಗಲೇ ಹೇಳಿದ್ನಲ್ಲ, ಈ ಕಡೆಯಿಂದ ಇನ್ನು ಆ ಕಡೆ ಇದೆ. ಈ ಕಡೆ ಸೆಂಟ್ರಲ್ ಬಿಲ್ಡಿಂಗ್ ಇದೆ. ಬಿಲ್ಡಿಂಗ್ ತೆಗೆದ್ರೆ ಮಿಕ್ಕಿದ ಬೆಟ್ಟ ಕಾಣಿಸುತ್ತೆ. ಇನ್ನೇನು ಹೇಳೋದು?
ಇವಾಗ ನಿಂಗೊಂದು ಕ್ವಶನ್, ಇಲ್ಲಿಂದ ನೀನು ಎಗದ್ರೆ ನಿನ್ಗೆ ಎಷ್ಟು ಡ್ಯಾಮೇಜ್ ಆಗ್ಬೋದು?
ಹಾಂ, ಇಲ್ಲಿಂದ ಎಗ್ರಿದ್ರೇನಾ? ಇಲ್ಲೇ ನಾನು
ಮ್ಯಾಕ್ಸಿಮಮ್ ಡ್ಯಾಮೇಜ್ ಹೇಳಬೇಕು, ಮಿನಿಮಮ್ ಡ್ಯಾಮೇಜ್ ಹೇಳ್ಬೇಕು.
ನಿನ್ನ ಡ್ಯಾಮೇಜ್ ಎಷ್ಟಾಗೈತೆ ಅಂತ ಕ್ಯಾಲ್ಕುಲೇಟ್ ಮಾಡೋಕೆ ಎರಡು ಒಂದು ಸ್ಟೆಪ್ ಇಕ್ಕಷ್ಟು ನಾನು ಆಲ್ರೆಡಿ ಡ್ಯಾಮೇಜ್, ಅಲ್ಟಿಮೇಟ್ ಡ್ಯಾಮೇಜ್ ಆಗಿರುತ್ತೆ ನನಗೆ, ಅಷ್ಟು ಡೌನ್ ಐತಿದು. ಗೈಸ್, ಇದು ಈ ರೂಮ್ನ ಔಟರ್ ವ್ಯೂ. ಈ ರೂಮ್ ಬಗ್ಗೆ ಒಂದು ವ್ಲಾಗ್ ಇದೆ, ಅಂದರೆ ಸ್ವಲ್ಪ ಒಳಗಡೆ ಏನೇನೈತೆ ಎಲ್ಲದನ್ನೂ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಆ ವಿಡಿಯೋನ ಸಪ್ರೇಟಾಗಿ ಹಾಕ್ತೀನಿ, because ಇದನ್ನ ಹಾಕಿದ್ರೆ ಹೆವಿ ಡ್ಯೂರೇಷನ್ ಆಗಿಬಿಡುತ್ತೆ. ನಮಗೂ ವರ್ಕೌಟ್ ಆಗಲ್ಲ, ನಿಮಗೂ ವರ್ಕೌಟ್ ಆಗಲ್ಲ, ಇಷ್ಟನೂ ಆಗಲ್ಲ, ಏನೆಲ್ಲ ಜಾತ್ರೆ ಮಾಡಿಟ್ಬಿಟ್ಟವನೆ ಅಂತ ಅನ್ಸ್ಬಿಡುತ್ತೆ. ಅದಕ್ಕೆ ಅದನ್ನ ಸಪ್ರೇಟ್ ಹಾಕ್ತಾಯಿನಿ, ಹೋಗಿ ನೋಡಿ ಅಷ್ಟೇ. ಗೈಸ್, ಮ್ಯಾಟ್ರ್ ಏನು ಗೊತ್ತಾ? ಆ್ಯಕ್ಚುಲಿ ನಾನು ಲಿಟ್ರಲಿ ಕುಂಟ್ತಾ ಇದ್ದೀನಿ ಇವಾಗ, ಯಾಕಂದರೆ ಕಾಲಲ್ಲಿ ಎಲ್ಲಿ ತೋರ್ಸಕ್ಕಾಗ್ತದೆ ಈ ಭಾಗ, ಈ ಕಡೆಯಿಂದ ಈ ಭಾಗ ಹೆವಿ ನೋಯ್ತೈತೆ. ಯಾವಾಗ ನಾನು ನಮ್ಮ ಅಣ್ಣ ಮೊನ್ನೆ ಜಗಳ ಆಡಿದ್ವಿ, ನಿನ್ನೆವರೆಗೂ ಸೈಲೆಂಟಾಗಿ ನಾರ್ಮಲ್ ಆಗಿ ವಾಕೇಬಲ್ ಕಂಡೀಷನಲ್ಲಿತ್ತು. ಇವಾಗ ಅದು ಏನಾಯ್ತೋ ಗೊತ್ತಿಲ್ಲ, ಹೆವಿ ನೋಯ್ತೈತೆ, ಕುಂಟು ರೇಂಜಿಗೆ ನೋಯ್ತೈತೆ ಗೈಸ್. ಆಗಲೇ ವೀಡಿಯೋ ನೋಡೋಕಾರ ಕಡೆ ಒಂದು ಗ್ಲಿಚ್ ಆಗೋಯ್ತು ಹಂಗೆ. ಸೊ ವ್ಲಾಗ್ ಇವಾಗೇನಿಲ್ಲ, ಈಚೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬರ್ತೀವಿ ಅಷ್ಟೇ. ಇವತ್ತಿನ ಕತೆ. ಮಿಕ್ಕಿದ ವ್ಲಾಗ್ನೆಲ್ಲ ಈ ರೂಮ್ ಟೂರು ಇವೆಲ್ಲ ಇನ್ನೊಂದು ವೀಡಿಯೋಲಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಸ್ವಲ್ಪ ಬೆಳೆಸಿ ಉಳಿಸಿ, ನಾನು ಸ್ವಲ್ಪ ಋಣಿಯಾಗಿರ್ತೀನಿ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ. ಇವಾಗ ಇಲ್ಲಿ ಲಗೇಜ್.